ಸಚಿವರು ಏಳು ವರ್ಷಗಳನ್ನ ಒಂದೇ ತಾಲೂಕಿನಲ್ಲಿ ಕರ್ತವ್ಯ ನಿರ್ವಹಿಸುವಂತಹ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಎಸ್ಡಿಎ ಕಾರ್ಯದರ್ಶಿಗಳನ್ನ ಈ ಆದೇಶವನ್ನು ಎಲ್ಲಾ ಶಾಸಕರು ತಮ್ಮ ತಮ್ಮ ಪರವಾಗಿ ಮಾತಾಡಿ ಆ ಆದೇಶವನ್ನು ಶೀಘ್ರದಲ್ಲೇ ವಾಪಸ್ ತಗೊಳ್ಳೋಕ್ಕೆ ತಾವು ಮನವಿಯನ್ನ ಸರ್ ಪಂಚಾಯಿತಿಯಲ್ಲಿ ಕೆಲಸ ಮಾಡಬೇಕಾದ್ರೆ ಸಾಕಷ್ಟು ಒತ್ತಡಗಳಿದೆ ಸಿಬ್ಬಂದಿಗಳು ನಮ್ಮ ನೌಕರರು ಮತ್ತು ಅಧಿಕಾರಿಗಳಿಗೆ ಅವರದೇ ಆದ ಕುಟುಂಬಗಳಿದೆ ನಾವು ನಮ್ಮ ಕುಟುಂಬದ ಜೊತೆಗೆ ಏಳು ವರ್ಷ ಅಂತ ಮಾನದಂಡ ಮಾಡೋದು ಎಲ್ಲ ಒಂದು ಕಡೆ ಯಾವುದೇ ಇಲಾಖೆಯಲ್ಲಿ ಇಲ್ಲದ ಒಂದು ಈ ಒಂದು ಮಾನದಂಡವನ್ನು ನಮ್ಮ ಇಲಾಖೆಗೆ ತಂದಿರೋದು ನಮ್ಮ ಎಲ್ಲಾ ನೌಕರಿಗೆ ಒಂದು ರೀತಿ ಬದನ ವಾಪಸ್ ಪರವತ್ತೆ ಮಾಡಬೇಕು ಸರ್ ಈಗಾಗಲೇ ತಮಗೆ ಗೊತ್ತಿರುವಂತೆ ಈಗ ಹದಿನಾಲ್ಕು ವರ್ಷದಿಂದ ಆಡಿಪೇಲ್ ಇಲಾಖೆಯಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಜ್ಯೇಷ್ಠತೆ ಪಟ್ಟಿ ನೆನೆಗುದಿಗೆ ಸಾವಿರಕ್ಕಿಂತ ಹೆಚ್ಚು ಹುದ್ದೆಗಳು ಬಡಿಸಿಗೆ ಖಾಲಿ ಇದ್ರು ಸಹ ಬಡಿಸಿಕೊಳ್ಳೋದಕ್ಕೆ ನಮ್ಮ ಜ್ಯೇಷ್ಠತೆ ಪಟ್ಟಿ ಅಂತ ನಮ್ಮ ಮೇಲೆ ತುಂಬಾ ಕೆಟ್ಟ ಪರಿಣಾಮ ಅಧಿಕಾರಿಗಳ ಮೇಲೆ ಬೀರುವಂತಹ ಕಾರ್ಯಕ್ರಮಗಳನ್ನು ಮಾಡ್ತಿದ್ದಾರೆ ಅದನ್ನ ತಾವು ತಪ್ಪಿಸಬೇಕು ಅಂತ ಮನವಿಯನ್ನು ಗ್ರಾಮ ಪಂಚಾಯತಿಯಲ್ಲಿ ಕ್ಲರ್ಕಮ್ ಡಾಟಾ ಎಂಟ್ರಿ ಆಪರೇಟರ್ ಡಿಲ್ ಕಲೆಕ್ಟರ್ ಹೆಚ್ಚುವರಿಯಾಗಿ ಕಾರ್ಯನಿರ್ವಹಿಸುತ್ತಿದೆ ಇವರಿಗೆ ಒಂದು ಬಾರಿ ಮಾಡಿಕೊಳ್ಳುವಂಥದ್ದು ಕಾರ್ಯದರ್ಶಿ ಗ್ರೇಡ್ ಟು ಪದೋನ್ನತಿಯನ್ನು ಶೇಕಡ ನೂರಕ್ಕೆ ಹೆಚ್ಚಿಸುವುದು ಹಾಗೂ ಕಾರ್ಯದರ್ಶಿ ಗ್ರೇಡ್ ಒನ್ ಪದೋನ್ನತಿ ಕೋಟವನ್ನು ಶೇಕಡ ಎಪ್ಪತ್ತಕ್ಕೆ ಹೆಚ್ಚಿಸುವ ಕಾರ್ಯದರ್ಶಿಗಳು ಜ್ಯೇಷ್ಠತೆ ಪಟ್ಟಿಯನ್ನ ರಾಜ್ಯ ಮಟ್ಟದಲ್ಲಿ ಮಾಡ್ತಾ ನಮ್ಮ ಜಿಲ್ಲೆಗಳಿಗೆ ಅನ್ಯಾಯ ಆಗ್ತಾ ಇರೋದರ ಆ ಜೇಷ್ಠತೆ ಪಟ್ಟಿಯನ್ನು ಜಿಲ್ಲಾಡಳಿತದಲ್ಲಿ ಪ್ರಕಟ ಮಾಡಿ ಎಲ್ಲರೂರಕವಾಗಿ ಸ್ವಾಗತವನ್ನು ಕೂಡ ನಮ್ಮ ಅಧ್ಯಕ್ಷರು ಆಗಮಿಸಿದ್ದಾರೆ ಅವರಿಗೂ ಸಹ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಈಗಾಗಲೇ ಮಾನ್ಯ ಶಾಸಕರ ಗಮನಕ್ಕೆ ನಮ್ಮ ವಿವಿಧ ಬೇಡಿಕೆಗಳನ್ನ ನಾವು ಒಪ್ಪಿಸಿದ್ದೀವಿ ಸಹ ತಾವು ದಯಮಾಡಿ ಸರ್ಕಾರದ ಹಂತದಲ್ಲಿ ಶಾಸಕರು ಸಚಿವರು ಮತ್ತೆ ಮುಖ್ಯಮಂತ್ರಿಗಳ ಬಳಿ ತಾವು ವಿಧಾನಸೌಧದಲ್ಲಿ ಅಥವಾ ಅಧಿವೇಶನಗಳಲ್ಲಿ ಹೇಳ್ತಾ ಇರ್ತಕ್ಕಂಥ ಈ ಇರ್ತಕ್ಕಂಥ ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷರು ಆತ್ಮೀಯರು ಇರ್ತಕ್ಕಂಥ ದೇವೇಂದ್ರ ಅವರೇ ಜಿಲ್ಲಾ ಪದಾಧಿಕಾರಿಗಳೇ ಇಲ್ಲಿ ಆಗಮಿಸತಕ್ಕಂತೆ ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಉಪಾಧ್ಯಕ್ಷರು ಗೌರವಾನ್ವಿತ ಸದಸ್ಯರುಗಳೇ ಬಹುಶಃ ಈಗಾಗಲೇ ಯೋಗೀಶ್ ಅವರು ಅವರು ಬೇಡಿಕೆ ಹೇಳುವ ಸಂದರ್ಭದಲ್ಲಿ ಬಹಳ ವಿವರವಾಗಿ ಹೇಳಿದ್ದಾರೆ ಇದರ ಬಗ್ಗೆ ಖಂಡಿತ ನಮ್ಮ ಸರ್ಕಾರ ನಮ್ಮ ಸಚಿವರು ಈ ಬೇಡಿಕೆಗಳನ್ನ ಈಡೇರಿಸಬೇಕು ಪಂಚ ನೌಕರದು ಮತ್ತೆ ಸೆಕ್ರೆಟರಿ ಮತ್ತೆ ಪಿಡಿಒಗಳ ಸಮಸ್ಯೆಗಳನ್ನ ಅವರ ಅಸೋಸಿಯೇಷನ್ ಅವ್ರನ್ನ ಕರೆಸಿ ನಿಮ್ಮ ಬೇಡಿಕೆಗಳನ್ನ ಏನಿದೆ ಮೂಲಭೂತ ಬೇಡಿಕೆಗಳು ನಿಮ್ಮ ಪಂಚ ನೌಕರರು ಯಾವುದೇ ಸ್ಥಳೀಯ ಸಂಸ್ಥೆ ಅದು ಗ್ರಾಮ ಪಂಚಾಯಿತಿ ಬೇಟರ ಲೋಕಸಭಾ ಸದಸ್ಯರು ಶಾಸಕರು ಜಿಲ್ಲಾ ಪಂಚಾಯತ್ ಸದಸ್ಯರು ತಾಲೂಕ್ ಪಂಚಾಯತ್ ಸದಸ್ಯರು ಆ ಸದಸ್ಯರು ಯಾವ್ದಾರು ಆದ್ರೆ ಗ್ರಾಮ ಪಂಚಾಯಿತಿಯ ಸ್ಥಳೀಯ ಸಂಸ್ಥೆ ಮತ್ತೆ ನಗರ ಸಭೆ ಪುರಸಭೆ ಪಟ್ಟಣ ಪಂಚಾಯಿತಿ ಈ ಸ್ಥಳೀಯ ಸಂಸ್ಥೆಗಳು ಕೆಲಸ ಮಾಡಲಿಲ್ಲ ಅಂದ್ರೆ ಯಾವ ಊರು ಉಳಿಯಲ್ಲ ಯಾವ ದೇಶದ ಉಳಿಯಲ್ಲ ಅದರ ಬಗ್ಗೆ ಅರಿವು ನನಗಿದೆ ಯಾಕೆ ಈ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ ಸುಮಾರು ಇಪ್ಪತ್ಮೂರು ವರ್ಷ ನಾನು ಸ್ಥಳೀಯ ಸಂಸ್ಥೆ ಒಂದು ಗ್ರಾಮ ಡಿ ಒ ಕೆಲಸ ಮಾಡೋದೆಷ್ಟು ಕಷ್ಟ ಸೆಕ್ರೆಟರಿ ಮಾಡೋದೆಷ್ಟು ಕೆಲಸ ಅಥವಾ ನಗರಸಭೆ ಪುರಸಭೆಗಳಲ್ಲಿ ಚೀಫ್ ಆಫೀಸರು ಅಥವಾ ಕಮಿಷನರು ಕೆಲಸ ಮಾಡೋದು ನಮ್ಮಂತ ಚುನಾಯಿತ ಪ್ರತಿನಿಧಿಗಳು ರಾಜ್ಯಸಭಾ ಸದಸ್ಯ ಇರಬಹುದು ಗ್ರಾಮ ಪಂಚಾಯತ್ ಸದಸ್ಯ ಇರಬಹುದು ಅಧ್ಯಕ್ಷ ಇರಬಹುದು ಅಥವಾ ಇರ್ಬೋದು ಅವರುಗಳಿಗೆ ಚುನಾಯಿತ ಸದಸ್ಯರಿಗೆ ಸ್ಥಳೀಯ ಸ್ಥಳೀಯ ನಗರ ನಿವಾಸಿಗಳ ಸಮಸ್ಯೆಗಳನ್ನ ನಿವಾರಿಸಲಿಕ್ಕೆ ಚುನಾಯಿತ ಪ್ರತಿನಿಧಿಗಳು ಬಂದು ಅದು ಪಿಡಿಒ ಇರಬಹುದು ಅದು ಪ್ರತಿದಿನ ನಡೀತಾ ಇದೆ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ